ಸಂಪನ್ಮೂಲ ಸಚಿವರು, ಇವತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು MB ಪಾಟೀಲ್ರು ಅವರೊಂದು ಬಿರೋಧ ಕಟ್ಕೊಂಡಾರ. ಇಲ್ಲ, ನಾವು ನೀರಾವರಿ ಮಾಡಿಬಿಟ್ಟಿನಿ ಎಲ್ಲ ನಮ್ಮ ಬಿಜಾಪುರ ಜಿಲ್ಲಾ ಅಂತ ಹೇಳ್ಕಿರಿಂದ ಇನ್ನೂ ನಿನ್ನ ಕ್ಷೇತ್ರದಾಗ ನೀರಾವರಿ ಕೇಳಾಕ್ತಾರ ಪುಣ್ಯಾತ್ಮ, ಎಲ್ಲಿದೆ ಅಂತ ಕೇಳ್ತಾನ ನಾನು. ನಿನ್ನ ಕ್ಷೇತ್ರದಾಗ ಇದು ಬಬಲೇಶ್ವರ ಕ್ಷೇತ್ರ ಯಾವುದು? MB Patil ಕ್ಷೇತ್ರ. ನಿನ್ನ ಕ್ಷೇತ್ರದಾಗ ಇನ್ನೂ ನೀರ್ ಕೇಳಾಕ್ತಾರ ರೈತರು, ನೀ ಎಲ್ಲಿದೆ MB Patil ಅಂತ ಕೇಳ್ಬೇಕಂತಕ್ಕಂಥದ್ದು ಉದಾಹರಣೆ ಹೇಳ್ತಾನೆ. ಅದಕ್ಕ ಇದು ಕಾಟಾಚಾರಕ್ಕ ಒಂದು ತಾಲೂಕಾ ಘೋಷಣೆ ಮಾಡಿರ್ತಕ್ಕಂತ ಈ ಜಿಲ್ಲೆ ಉಸ್ತುವಾರಿ ಮಂತ್ರಿ, ನಿನಗೆ ಏನಾರ ಮಾನ ಮರ್ಯಾದೆ ಇದ್ರ ಇವಾಗ ಎಟ್ಟೆಟ್ಟ ಇಲಾಖೆ ಬರ್ತಾವ ಅಂತಕ್ಕಂಥ ನಿನಗೆ ಪ್ರಜ್ಞೆ ಬೇಕಲ್ಲ ಅಂತ ಕೇಳ್ಬೇಕು ನಾವು. ಯಾಕಂದ್ರೆ ಕಾಟಾಚಾರಕ್ಕೆ ಯಾಕೆ ತಾಲೂಕಾ ಘೋಷಣೆ ಮಾಡಬೇಕು? ಹಾಗೆ ಬರೀ MB Patil ಅಲ್ಲ, ಇದೇ ಜಿಲ್ಲೆದಾಗಂತ ಗೋವಿಂದ ಕಾರಜೋಳ ಇರ್ಬೋದು, MB Patil ಇರ್ಬೋದು. ಒಂದು ಕೃಷ್ಣಾ ಮೇಲ್ದಂಡೆ ಯೋಜನೆ ಎಷ್ಟು ವರ್ಷ ಆತ ಕೇಳ್ತ ನಾನು ನಿಮ್ಮನೆ. ನಿಮ್ಗೆ ಏನಾರ ತಾಕತ್ತಿದ್ರ ಉತ್ತರ ಕೊಡ್ರಿ. ಅದಕ್ಕೆ 60 ವರ್ಷದ ಯೋಜನೆ, ಈ ಯೋಜನೆಗಳು ಎಷ್ಟು ದಿನದಾಗ ಮುಗಿಬೇಕು ಅನ್ನೋದು ನಿಮಗೆ ಪ್ರಜ್ಞೆ ಬೇಕಲ್ಲ ಅಂತ ಕೇಳ್ತ ನಾನು. ಒಂದು 60 ವರ್ಷ ಮಟನ ಒಂದು ಯೋಜನೆ ಮುಗಿಸಕ್ಕಾಗಿಲ್ಲ ಅಂದ್ರ ಯಾಕೆ ನಾಚಿಕೆಟ್ಟು ರಾಜಕಾರಣ ಮಾಡ್ತೀರ ಅಂತ ಕೇಳ್ಬೇಕ. ಇವತ್ತು ಯಾರು ಗೋವಿಂದ ಕಾರಜೋಳ ಅವ್ರನ್ನು ಕೇಳ್ಬೇಕು, MB Patil ಕೇಳ್ಬೇಕು. ಈ ನೀರಾವರಿ ಸಚಿವರಾಗಿದ್ರೆ ನೀವು, ಅದಕ್ಕೆ ನಾನು ಕೇಳ್ತೇನೆ, ಒಂದು ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ಣಗೊಳಿಸಕ್ಕಾಗಿಲ್ಲ, ಬಬಲೇಶ್ವರ ಕ್ಷೇತ್ರ ತಾಲೂಕಾ ಘೋಷಣೆ ಮಾಡಿದ್ರಿ, ಇದಕ್ಕೆ ಸರಿಯಾದಂತ ಇಲಾಖೆ ತರಕಾಗಿಲ್ಲ, ಏನ್ ನೀವು ಕೆಲಸ ಮಾಡ್ತೀರಂತ ಕೇಳ್ಬೇಕತ್ತಿ. ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೋಬೇಕು ನೀವು. ಇದ್ರ ಬದಲು ನಾವು ಇದನ್ನೆಲ್ಲ ಹೋರಾಟ ಮಾಡಕ್ ಬಂದ್ರ ಹೋರಾಟಗಾರನ ಅರೆಸ್ಟ್ ಮಾಡುವಂತ ತಂತ್ರಗಾರಿಕೆ, ಹೌದಾ? ನಿನಗ್ ಗೊತ್ತಿರ್ಬೇಕಲ್ಲಪ್ಪ MB Patil ರೀ, ಮಾನ್ಯ ಒಂದು ಡಿಗ್ರಿ ಕಾಲೇಜ್ ದಶದ ಒಂದು 15 ದಿವಸಗಟ್ಲೆ ರೈತರು ಹೋರಾಟ ಮಾಡಿದ್ರ ಅವ್ರನ್ನ ಜೈಲ್ಗೆ ಹಾಕುವಂತ ಕೆಲಸ ಮಾಡ್ತಿ. ನಿನಗೆ ಏನಂದೆ ಅನ್ಯಾಯ ಆಗೈತೆ ಹೇಳಿ ನೋಡೋಣ. ಏನ್ ನಿನ್ ಪಾಲ, ನಿನ್ ಮನೆ ಆಸ್ತಿ ಕೇಳಕ್ ಬಂದಿದ್ರ, ನಿನ್ ಸ್ವಂತ ಪಾಲ ಕೇಳಕ್ ಬಂದಿದ್ರ, ಏನೋ ಬಡವರಿಗೆ ಕಲಿಯಾಕ ಅನುಕೂಲ ಆಕತ್ತಂತೇಳಿ ಬಿಜಾಪುರದ ಡಿಗ್ರಿ ಕಾಲೇಜ್ ಮಾಡಬಹುದು ತಿಳ್ಕೊಂಡು ಹೋರಾಟ ಮಾಡಿದ್ರ, ಮೆಡಿಕಲ್ ಕಾಲೇಜ್ ಕೇಳಿದ್ರೆ ನೀವು ಅವ್ರು ಜೈಲ್ಗೆ ಹಾಕ್ತೀರಂದ್ರ ನಿಮ್ಗೆ ಏನ್ ಮಾನ ಮರ್ಯಾದೆ ಐತಿ ಕೇಳ್ತನ. ಇವತ್ತು ರೈತರು ಹೋರಾಟ ಮಾಡಿದ್ರ ಅವ್ರನ್ನ ಜೈಲ್ಗೆ ಹಾಕ್ತೀರಿ. ಏನ್ ನಾವು ಅನ್ಯಾಯ ಮಾಡಿದೇವೆ ಹೇಳಿ ನೋಡೋಣ. ಹೋರಾಟಗಾರನ ಜೈಲ್ಗೆ ಹಾಕುವಂತದ್ದು ಕೈ ಬಿಡ್ಬೇಕು ಸರ್ಕಾರ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಅಕಸ್ಮಾತ್ ನಾವೇನಾರು ತಿರುಗಿ ಬಿದ್ರ ನಿಮ್ಮನ್ನ ಶಾಶ್ವತ ಜೈಲಾಗಿ ಇಡುವಂತ ಪ್ರಸಂಗ ಬರ್ತಂತಕ್ಕಂಥದ್ದು ನಾವ್ ಹೇಳ್ತೇವೆ. ನಾವು ಅಂತ ತುಡುಗ್ರದ್ರಿ ನೀವು, ನೀವೇನ್ ಸಾಮಾನ್ಯ ತುಡುಗ್ರಲ್ಲ. ನೀವು ಜನರಿಗೆ ಅಷ್ಟ ನೀವು ಕಣ್ಣಿಗೆ ಮಣ್ಣರ್ತೀರಿ, ನೀವು ಸಾಕಷ್ಟು ತುಡುಗ್ರದ್ರಿ, ಎಲ್ಲಾ ಪಕ್ಷದೊಳಗದ್ರಿ.
ಕರೆಂಟ್ ಕೊಡಕ್ ಆಗಲ್ಲ ಅಂತಂದ್ರ ಈ ಸರ್ಕಾರ ಇದ್ದ ಪ್ರಯೋಜನ ಏನು? ಆ ಸಾರ್ವಜನಿಕರಿಗೆ ಕರೆಂಟ್ ಇಲ್ಲ ಅಂದ್ರೆ ಹೆಂಗ್ ಮಾಡಬೇಕು? ಏನಂದ್ರೆ 108 ಕಾನೂನು ಹಚ್ಕೊಂಡು ಕೊಡ್ತಾರೆ. ಒಂದು ಸುಪ್ರೀಂ ಕೋರ್ಟ್ ಆದೇಶ ಇದೆ ಅಂತ ತಕ್ಷಣ. ಆ ಸುಪ್ರೀಂ ಕೋರ್ಟ್ ಆದೇಶ ಎದಕ್ಕೆ ಬಂತು? ನಾನು ಸರ್ಕಾರಕ್ಕೆ ಹೇಳಕ್ ಇಷ್ಟಪಡೋದು ಇಷ್ಟೇ, ನೇರವಾಗಿ ಪ್ರಶ್ನೆ ಕೇಳ್ತೀನಿ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ. ತಾವುಗಳು ತಿಹಾರ್ ಜೈಲಿನಲ್ಲಿದ್ರಿ, ನೀವು ಹೊರಗೆ ಯಾಕೆ ಬಂದ್ರಿ? ನೀವು ಅಲ್ಲೇ ಇರಬೇಕಾಗಿತ್ತು.
ನಾ ಕೇಳಕ್ ಇಷ್ಟಪಡೋ ಯಾಕೆ ಕೇಳ್ತೀನಿ ಅಂತಂದ್ರೆ ಇದನ್ನ ಅಂದ್ರ ಒಂದು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಇಂಥ ಇಂಥ ಇದಕ್ಕೆ ಕರೆಂಟ್ ಕೊಡ್ಬೇಡ್ರಿ ಅಂತ ಹೇಳ್ತೀನಿ. ಅದಕ್ಕೆ ಮೇಲ್ಮನಿ ಸಲ್ ನೀವು ಹೆಂಗೆ ಬೇಲ್ ತಗೊಂಡ್ ಬಂದೀರಿ, ಸರ್ಕಾರ ಅನುಭವಿಸೋರು ನೀವದಿರಿ. ಸರ್ಕಾರದ ಇಲಾಖೆಯಿಂದ ಸುಪ್ರೀಂ ಕೋರ್ಟಿಗೆ ಮೇಲ್ಮನಿ ಹಾಕಿದ್ರೆ ಇಟ್ಟೊತ್ತಿಗೆ ಕುಲ ಆಗ್ತಿತ್ತು. ನೀವು ಮೇಲ್ಮನಿಗೆ ಹಾಕೋದಿಲ್ಲ ಅಂತಂದ್ರೆ ಸಾರ್ವಜನಿಕರ ಹಿಂಸೆ ಕೊಡೋದು ಒಂದಾಗಿತ್ತಪ್ಪ ಅಂತಂದ್ರೆ ಸಾರ್ವಜನಿಕರು ನಿಮಗೆ ಒಂದು ಯಾವ ರೀತಿ ರೆಡಿ ಆಗತ್ತಾರ ವಿಚಾರ ಮಾಡಬೇಕು. ಅವ್ರಿಗೆ ಎಷ್ಟೊಂದು ತ್ರಾಸ ಕೊಡಕತ್ತೀರಿ, ಒಂದು ದಂಡದ ಪ್ರಹಾರ ನೋಡ್ರಿ ನೀವು ಎಸ್ಕಾಂ ಇಲಾಖೆಯಲ್ಲಿ ಎಷ್ಟೊಂದು ದಂಡ ಹಾಕ್ತಾರೆ. ಮೀಟರ್ ರೀಡಿಂಗ್ ತೊಳಕ್ ಬಂದಾಗ ಯಾವ್ಯಾವ ರೀತಿ ದಂಡ ಪ್ರಯೋಗ ಮಾಡ್ತಾರೆ. ಒಂದು ಕರೆಂಟ್ ಕೊಡಕ್ಕಾಗಲ್ದು.
ಎಲ್ಲ ಸುಮಾರು 10 ವರ್ಷಗಳಾಯ್ತು. ಜಗದೀಶ್ ಶೆಟ್ಟರ್ ಅವರು ಸುಮಾರು 45 ತಾಲೂಕುಗಳನ್ನ ಮಾಡಿದಂತ ಕೀರ್ತಿ ಯಾರ್ಯಾರು ಸಲ್ತಿದ್ರೆ ಅದು ಜಗದೀಶ್ ಶೆಟ್ಟರ್ ಅವರು ತಾಲೂಕು ಘೋಷಣೆ ಮಾಡಿದ್ರು. ತಾಲೂಕು ಘೋಷಣೆ ಆಗಿಂದ ಮುಂದೆ ಒಂದು ಪೀಠ ಬಿಜೆಪಿ ಸರ್ಕಾರ ಬಂತು, ಒಂದು ಪೀಠ ಎರಡನೇ ಪೀಠ ಕಾಂಗ್ರೆಸ್ ಸರ್ಕಾರ. ಆದ್ರೂ ಬರೀ ತಾಲೂಕಾದು ನಮ್ಮ ಸರ್ಕಾರ ಇದ್ದಾಗ ಇದಕ್ಕೆ ಈ ಮಿನಿ ವಿಧಾನಸೌಧಗಳನ್ನ ಒಂದಲ್ಲ ಎರಡು ತಿಕೋಟ ತಾಲೂಕ, ಬಬಲೇಶ್ವರ ತಾಲೂಕು ಅಂತೇಳಿ ನಮ್ಮ ಮತಕ್ಷೇತ್ರದಲ್ಲಿ ಎರಡು ತಾಲೂಕುಗಳದು. ಈ ತಾಲೂಕು ಮಾಡ್ಕೋಬೇಕಾದ್ರೆ ಇವತ್ತು ಇದ್ರ ಬಗ್ಗೆ ತಾಲೂಕಿನ ಹೋರಾಟ ಸಮಿತಿ ಕಾರ್ಯದರ್ಶಿನ ಅದಕ್ಕೆ ಹೇಳ್ತೀನಿ. ಈ ತಾಲೂಕು ಆಗ್ಬೇಕಾದ್ರೆ ಇಲ್ಲಿ ನಮ್ಮ ಊರಲ್ಲಿ ಸುಮಾರು 2003ನೇ ಇಸ್ವಿಯಲ್ಲಿ ಸುಮಾರು 53 ದಿನಗಳವರೆಗೆ ಶಾಂತಿವೀರ ಸರ್ಕಾರದಲ್ಲಿ ಹೋರಾಟ ಮಾಡಿ ಇಡೀ ರಾಜ್ಯಕ್ಕೆ ಒಂದು ಏನಾದರೂ ಕಿಚ್ಚನ್ನು ಹಚ್ಚಿದಂತ ಹೋರಾಟ ಯಾವುದು ಇದ್ದರೆ ಅದು ಬಬಲೇಶ್ವರ ತಾಲೂಕು ಹೋರಾಟ ಸಮಿತಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಮತ್ತೆ ಎಲ್ಲ ಹೇಳ್ತೀನಿ, ಅದಕ್ಕೆ ಇರೋಟನ ಆಗಿನ ಸರ್ಕಾರದಲ್ಲಿ ಬಬಲೇಶ್ವರ ತಾಲೂಕು ಆಗಬೇಕು. ಅವಾಗ ಸುಮಾರು 43 ತಾಲೂಕುಗಳ ಒಕ್ಕೂಟದಿಂದ ನಾವು ಹಲವಾರು ಬಾರಿ ಮನವಿಯನ್ನು ಕೊಟ್ಟೆವು. ಮತ್ತು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಸರದಿ ಉಪವಾಸ ಸತ್ಯಾಗ್ರಹವನ್ನ 43 ತಾಲೂಕಿನ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದೊಂದು ಸತ್ಯಾಗ್ರಹವನ್ನು ಮಾಡುವ ಮೂಲಕ
ಕಾಲೇಜ್ ತಗೊಂಡ ಸರ್ಕಾರಿ ವೈದ್ಯಕೀಯ ಕಾಲೇಜ್. ಯಾಕಪ್ಪ ಅಂದ್ರೆ ನಮ್ಮ ಜಿಲ್ಲೆಗೆ ಪ್ರತಿಯೊಂದಕ್ಕೂ ನಾವು ಹೋರಾಟ, ನೀರಾವರಿ ಮಾಡ್ಯಾವ, ನೀರಾವರಿ ಬೇಕಾದ್ರೂ ಹೋರಾಟ, ಸರ್ಕಾರಿ ಕಾಲೇಜ್ ಬೇಕಾದ್ರೂ ಹೋರಾಟ. ಆದ್ರೆ ಅವ್ರ ಪರಿಸ್ಥಿತಿ ಏನಾತಪ್ಪ ಅಂತಂದ್ರ ಅವ್ರು ಹೋಗಿ ಜೈಲ್ನಾಗ ಬಿದ್ರು ನಮ್ಮ ಜನ ಮನ್ಯಾಗಿದ್ರು. ಈ ಜಿಲ್ಲೆಗೆ ಬಡ ಮಕ್ಕಳು ಮತ್ತು ಬಡ ರೋಗಿಗಳಿಗೆ ವೈದ್ಯಕೀಯ ಸೇವೆ ಸಿಗಲ್ಲ ಅಂತೇಳಿ ಅವ್ರು 106 ದಿನ ಸುಮಾರು 4 ಮಕ್ಕಳು ಇವ್ರಿಗಿದಾವ. ಡೈಲಿ 60 ಕಿಲೋಮೀಟರ್ ಇವ್ರು ಅಪ್ ಅಂಡ್ ಡೌನ್ ಮಾಡಿ ಆ ಹೋರಾಟದಲ್ಲಿ ಭಾಗಿಯಾಗಿದ್ರು. ಇನ್ನೊಬ್ರು ಮಂಗರ್ಗಿ ಕಾಕಾರು, ಇನ್ನು 4 ಜನ ಮತ್ತ ಮೈಸೂರು ಮತ್ತು ಬೆಂಗಳೂರು ಹೋಗ್ಯಾರ ಈಗಾಗಲೇ ಹೋರಾಟಕ್ಕೆ. ಯಾಕೆ ಇಷ್ಟು ಏನ್ ಕೊಲೆ ಯತ್ನ ಮಾಡಿದ್ವಿ ನಾವು ಅಂತದು, ನಾವು ಅದ್ರೊಳಗೆ ಇದ್ದವ್ರ. ಆದ್ರೆ ಒಂದ್ 10 ಜನ ನಾವು ವೇದಿಕೆಗೆ ಬಂದ್ವಿ ವಾಪಸ್. ಯಾಕೆ ನಮ್ಮನ್ನು ಹೊಡೆದು ಹಾಳಾಕತ್ತೀರಿ, ಈ ರೀತಿ ಯಾಕೆ ಹಿಂಸೆ ಮಾಡಾಕತ್ತೀರಿಪ್ಪ ಅಂದ್ರ ನಾವು ಅಸಂಘಟಿತರಾಗಿ ಇವತ್ತು ಸಂಘಟಿತರಾದ್ರ ಎಲ್ಲಾನು ಸರ್ಕಾರ ಬರ್ತೈತಿ. ಇವತ್ತು ರಾಯಬಾಗದಲ್ಲಿ ತಹಶೀಲ್ದಾರ FIR ಮಾಡಿದ ರೈತಗ ಅದ್ರ ಒಂದೇ ಒಂದು ಕರೆ ಕೊಟ್ರ ಅವ ತಪ್ಪಾತಂತೇಳಿ FIR ತಕೊಂಡ. ಆದ್ರ ನಮ್ಮ ಹಿರಿಯಾರ 15 ದಿನ ಎದಿಗೆ ಬ್ಯಾನ್ ಆದ್ರೂ ನಮ್ಮ ಹಿರಿಯಾರಿದ್ರು, ರೊಕ್ಕ ಬೇಡ ಅಂದ್ರು. ಆದ್ರೂ ಕಕ್ಕ ರೊಕ್ಕ ತಗೋರಿ ನೀವು ಅಂತೇಳಿ ಯಾರು ಮನ್ಯಾಗ ಯಾಕಪ್ಪ ಅಂದ್ರ ಹೋರಾಟಗಾರ ಅವರು ಅವ್ರ ಬಡತನ ಅವ್ರ ಆರ್ಥಿಕವಾಗಿ ಲಾಸ್ ಆಕಾರ, ಆದ್ರ ಸಮಾಜ ಶ್ರೀಮಂತ ಮಾಡ್ತಾರ. ಯಾವತ್ತು ಅವ್ರ ಮನೆಗೆ ಭಾರ ಆಗಿರ್ತಾರ ಹೋರಾಟಗಾರರು.
ಜಿಲ್ಲಾ ಕೇಂದ್ರಕ್ಕೆ ಬರಲು 70 ಕಿಲೋಮೀಟರ್ ಹೋಗುತ್ತದೆ. ಆದ್ದರಿಂದ ರೈತರು, ದಲಿತರು, ಕಾರ್ಮಿಕರು, ಮಹಿಳೆಯರು, ವಿದ್ಯಾರ್ಥಿಗಳು ತಮ್ಮ ಕಾಗದ ಪತ್ರ ಹಾಗೂ ಇತರ ಕೆಲಸಕ್ಕಾಗಿ ಜಿಲ್ಲಾ ಕೇಂದ್ರಕ್ಕೆ ಬರುವುದರ ತುಂಬಾ ಕಷ್ಟವಾಗಿದೆ. ಒಂದು ಸಣ್ಣ ಕೆಲಸಕ್ಕೆ ಒಂದು ದಿನಕ್ಕೆ 1000 ರೂಪಾಯಿ ಖರ್ಚಾಗುತ್ತದೆ ಹಾಗೂ ಅಧಿಕಾರಿಗಳು ಸತಾಯಿಸುತ್ತಿದ್ದಾರೆ. ಕೆಲಸ ಮಾತ್ರ ಮರೀಚಿಕೆಯಾಗಿದೆ. ಹೀಗಾದರೆ ಬಡವರ ಪಾಡು ಚಿಂತಾಜನಕವಾಗಿದೆ. ಈ ಕುರಿತು ಸಾಕಷ್ಟು ಸಲ ಶಾಸಕ ಮತ್ತು ಸಚಿವರಾದ ಎಲ್ಲರಿಗೂ ಮನವಿ ಕೊಟ್ಟೆವು. ಇಂಪಾರ್ಟರಿಗೆ ಮುಖ್ಯಮಂತ್ರಿ ಮನವಿ ಸಲ್ಲಿಸಿದ ಇನ್ನೂವರೆಗೆ ಯಾವುದೇ ಪ್ರಯೋಜನ ಆಗಿಲ್ಲ. ಅಲ್ಲದೆ ಬಬಲೇಶ್ವರ ತಾಲೂಕಿನ 50 ಹಳ್ಳಿಗಳು ರಸ್ತೆಗಳು ಹಾಗೆ ಹಾಳಾಗುತ್ತವೆ. ವಿದ್ಯಾರ್ಥಿಗಳು, ರೈತರು, ಗರ್ಭಿಣಿಯರ ಓಡಾಟಕ್ಕೆ ತುಂಬಾ ತೊಂದರೆಯಾಗಿದೆ. ಬಬಲೇಶ್ವರ ನಗರದಲ್ಲಿ ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಸರ್ಕಾರಿ ತಾಲೂಕಾ ಆಸ್ಪತ್ರೆ, ಅಗ್ನಿಶಾಮಕ ಠಾಣೆ, ಉಪ ನೋಂದಣಾಧಿಕಾರಿ ಕಚೇರಿ, ಹೀಗೆ 27 ಕಚೇರಿಗಳು ಸರ್ಕಾರಿ ಕಚೇರಿ ಇನ್ನೂವರೆಗೆ ತಾಲೂಕಿಗೆ ಬರದೇ ಇರುವುದರಿಂದ ಬಂದಿಲ್ಲ. ರೈತರ ಕಬ್ಬಿನ ಬಿಲ್ಲ ನಿಗದಿತ ಸಮಯದಲ್ಲಿ ಕೊಡಾಗ್ತಿಲ್ಲ. ಕೆಬಿ ಹಳೆ ವಿದ್ಯುತ್ ಕಂಬ ಯಾವ್ಯಾವ ಅವೆಲ್ಲ ಹಳೆ ಹೋಗ್ಯಾವ. ಅದು ಹೊಸ ಬಳಸ್ಬೇಕಂತೇಳಿ ಕಬ್ಬು ಸುಟ್ಟು ಹೋಗ್ಯಾವ. ಹೊಸ ತಂತಿ ಕಂಬಗಳು ಅಳವಡಿಸಲಾಗಿದೆ. ನೀರಾವರಿ ಕಾಲುವೆಗಳು ಹೂಳು ತುಂಬಿವು, ಹೂಳು ತೆಗೆದಿಲ್ಲ. ಕಾಲುವೆಗಳ ಪಕ್ಕದಲ್ಲಿ ರಸ್ತೆಗಳು ಸಂಪೂರ್ಣ ಹಾಳಾಗಿವೆ. ಉಪ ಕಾಲುವೆಗಳು ನಿರ್ಮಾಣವಾಗಿಲ್ಲ. ನೀರಾವರಿ ಕಾಲುವೆ ನಿರ್ಮಾಣ ಮಾಡಲು ಭೂಮಿ ಸ್ವಾಧೀನಪಡಿಸಿಕೊಂಡು ರೈತರಿಗೆ ಪರಿಹಾರ ಮೊತ್ತ ನೀಡಿಲ್ಲ. ಸ್ವಾತಂತ್ರ್ಯ ಬಂದು 70 ವರ್ಷ ಗತಿಸಿದರೂ ನಮ್ಮನ್ನಾಳುವ ಜನಪ್ರತಿನಿಧಿಗಳು ಕಿಂಚಿತ್ತೂ ಗಮನಹರಿಸಿಲ್ಲ. ಅಭಿವೃದ್ಧಿ ಮರೀಚಿಕೆಯಾಗಿದೆ. ಇವರಿಂದ ತಾಲೂಕಿನ ರೈತರು, ಮಹಿಳೆಯರು, ವಿದ್ಯಾರ್ಥಿಗಳು, ಕಾರ್ಮಿಕರು ರೋಷ ಹೋಗಿದ್ದಾರೆ. ಈ ಸಮಸ್ಯೆಯನ್ನು ಪರಿಹರಿಸದೆ ಒತ್ತಾಯಿಸಿ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ದಿನಾಂಕ 19 21 11 ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ದಿನಾಂಕ 19 ಪರಿಹಾರ ನೀಡಬೇಕು. ಬಬಲೇಶ್ವರ ತಾಲೂಕು ಆಸ್ಪತ್ರೆಯನ್ನು 100 ಹಾಸಿಗೆ ಮೇಲ್ದರ್ಜೆ ಆಸ್ಪತ್ರೆಯಾಗಿ ಮಾಡಬೇಕು. ಸಿಬ್ಬಂದಿಗಳನ್ನು ನೇಮಕಾತಿ ಮಾಡಬೇಕು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸೈನ್ಸ್, ಕಾಮರ್ಸ್, ಆರ್ಟ್ಸ್, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಸರ್ಕಾರಿ ಪ್ರೌಢಶಾಲೆ ಶಾಲೆಗಳನ್ನು ಇದು ಮಂಜೂರು ಮಾಡಬೇಕು. ಸರ್ಕಾರಿ ಮೆಡಿಕಲ್ ಕಾಲೇಜಿಗೆ 50 ಎಕರೆ ಜಮೀನು ಹಾಗೂ ಒಳಪಡಿಸಬೇಕು. ಈ ಬೇಡಿಕೆ ಇದನ್ನ ನಾವು ಮುಖ್ಯಮಂತ್ರಿ ಮತ್ತು ಹಾಗೂ ರಾಜ್ಯಪಾಲರಿಗೆ ಸಲ್ಲಿಸ್ತಾ ಇದ್ದೇವೆ. ತಾಲೂಕಾ ತಹಸೀಲ್ದಾರ್ ಮುಖಾಂತರ. ಅದಕ್ಕೆ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು.